ಮಂದಿಯನ್ನು ನಿರೀಕ್ಷೆ ಮಾಡಿ ಕಲಿಯೋದಲ್ಲ ಬಡತನ ಬರ್ತೈತಿ ಕಲಿಯೋದು ಏನು ಬಡತನ ಬಂದ್ರೆ ಏನಾಗತ್ತ ನಿನ್ನೆ ಹೇಳ್ತಾ ಇದ್ದ ಮನುಷ್ಯನಿಗೆ ತುಂಬಿದ ಪಾಕೆಟ್ ತುಂಬಿದ ಜೇಬ ನೂರ್ ಆಟ ಕಲಿಸಿದ್ರ ಖಾಲಿ ಜೇಬ ಜೀವನದೊಳಗೆ ನೂರು ಪಾಠ ಕಲಿಸ್ತೈತಿ ಅಂತ ಅದನ್ನು ಕಲಿಬೇಕು ಮನುಷ್ಯ ಸ್ಟೀವ್ ಜಾಬ್ಸ್ ಅಂತಿದ್ದ ನೀವೆಲ್ಲ ಕೇಳಿರಬೇಕು ಹೆಸರು ಸ್ಟೀವ್ ಜಾಬ್ಸ್ ಅವ ಹೇಳ್ತಾನೆ ಮನುಷ್ಯನಿಗೆ ಜೀವನದಲ್ಲಿ ಹಸಿವು ಮತ್ತು ಬಡತನ ಹಸಿವು ಮತ್ತು ಬಡತನ ಏನು ಪಾಠ ಕಲಿಸ್ತವಲ್ಲ ಇದು ಯಾವ ವಿಶ್ವವಿದ್ಯಾಲಯವು ಕಲಿಸುವುದಲ್ಲ ಅಂತ ಪಾಠ ಬಡತನ ಕಲಿಸ್ತದೆ ಇರುತ್ತದೆ ಏನು ವೈರಿಗಳು ಬರ್ತಾರ ಜೀವನದಲ್ಲಿ ಇರುವುದಿಲ್ಲ ನಮಗೆ ಬಹಳ ಮಂದಿ ವೈರಿಗಳದಾರೆ ನಮ್ಮ ಮನಿ ಮಗ್ಗಲ್ದವ್ರು ವೈರಿಗಳದಾರ ನಮ್ಮ ಒಣೆ ಏನು ವೈರಿಗಳ ಏನು ಮಾಡವನೇನ್ ಅವ್ರನ್ನ ತಗೊಂಡು ಅಲ್ಲ ಕಲಿಬೇಕಾದದ್ದು ಏನಂದ್ರ ಆತ ಒಬ್ಬ ವೈರಿ ಅದಾನ ತಿಳ್ಕೊಂಡು ನೂರ ಮಂದಿ ವೈರಿಗಳದಾರ ಅಂತ ತಿಳ್ಕೊಂಡು ಏನ್ ಹೋಗಿ ಅವ್ರ ತಲಿ ತೆಗಕಾಗತ್ತ ನಮಗ ಕಲಿಯುವುದೇನು ಜೀವನದಲ್ಲಿ ಅಂದ್ರೆ ನನಗ್ ಬಹಳ ಮಂದಿ ವೈರಿಗಳದಾರ ಅಂತ ತಿಳ್ಕೊಂಡು ಹುಡುಕ್ಯಾಡಿ ವೈರಿಗಳ ತಲೆಯನ್ನು ತೆಗಿಯೋದಲ್ಲ ನನ್ನ ತಲೆಯಿಂದ ವೈರಿಗಳನ್ನು ತೆಗೆದು ಬಿಟ್ರೆ ಅತು ಜೀವನ ಸಾರ್ಥಕ ಅಷ್ಟೇ ವೈರಿಗಳನ್ನು ತೆಗೆಯುವುದಲ್ಲ ನನ್ನ ತೆಲೆಯಾಗಿಂದು ವೈರಿಗಳನ್ನು ತೆಗೆದು ಬಿಡೋದು ಕಲಿಯುವುದೇ ಮಂದಿ ಬಹಳ ನಮಗ ನಿಂದ ಮಾಡ್ತಾರ್ರಿ ಮತ್ ಮಾಡ್ತಾರ ಪಾಪ ಎಲ್ಲ ಪುಕ್ಕಟೆ ಎಲ್ಲ ಸಿಕ್ಕಾವ ಮತ್ತ ಅವೇನು ಉದ್ಯೋಗ ಖಾತ್ರಿ ಬರ್ತಾವ ರೊಕ್ಕ ಬಿಡತೈತಿ ಕೆಲಸ ಏನೈತಿ ಅವ್ರಿಗೆ ನೀವು ಒಂದು ಒಂದ್ ನೆನಪಿಟ್ಟುಕೊಂಡವ್ರೆ ಹೋಗಾಕ ಊರ್ ಮುಂದಿನ ಬಾವಿ ಮುಚ್ಚಬಹುದು ಊರ್ ಮಂದಿ ಬಾಯಿ ಮುಚ್ಚಕಾಗೋದ್ ಆಗೋದಿಲ್ಲ ಅಷ್ಟೇ ಊರ್ ಮುಂದಿನ ಬಾವಿ ಮುಚ್ಚಬಹುದು ಊರ್ ಮಂದಿ ಬಾಯಿ ಮುಚ್ಚಕ್ ಆಗೋದಿಲ್ಲ ಅಕಸ್ಮಾತ್ ಒಂದ್ ವೇಳೆ ನೀ ಬಿದ್ದಿ ಅಂದ್ರ ಬಾಯಾಗ ನಿನ್ ದೈವ್ ಚಲೋ ಇತ್ತು ಅಂದ್ರ ಬಾವ್ಯಾಗಿಂದ ಎದ್ದು ಬರುತ್ತೆ ಆದ್ರ ನಿನ್ ದೃ ನಿನ್ನ ಅದೃಷ್ಟ ಇರ್ಲಿ ಬಿಡ್ಲಿ ಆದ್ರ ಊರ್ ಮಂದಿ ಬಾಯಾಗಿಂದ ಪಾರಾಗೋದಕ್ಕಷ್ಟೇ ಅದಕ್ಕೆ ಮನುಷ್ಯ ಊರಂದ ಮೇಲೆ ಒಂದಿಷ್ಟು ಆಡ್ತಿರ್ತಾವ ನಾವು ನಾ ಬಹಳ ಸಲ ಇದನ್ನ ಹೇಳ್ತಿರ್ತೀನಿ ಏನಂದ್ರ ಈಗ ನಿನ್ನೆ ಮೊನ್ನೆ ಅಡಿಗೆ ಮಾಡಿರ್ತಾರ ಮನ್ಯಾಗ ಅಡಿಗೆ ಮಾಡಿದ್ ನಮಗ್ ತಂಗ್ಳಿ ತಂದಿಟ್ಟು ಕೂಡ್ಲೆ ನಾವು ಮನ್ಯಾಗ ಸಿಟ್ಟಿಗೆ ಹೇಳ್ತೀವಿ ಏನಂತೀವಿ ಅಂತಾರೆ ಗಂಡು ಮಕ್ಳು ನಿನ್ನೆ ಮೊನ್ನೆ ತಂದಿಟ್ಟು ಏನಿ ಅಳಿಸಿದ ಯಾರು ಅನ್ತಾರ ಮನ್ಯಾಗ ನೀವು ಏನಾಗ್ತೈ ತಗೊಂಡ್ರಿ ಏನು ಒಂದ್ ಸಮಸ್ಯೆ ಏನು ಅಲ್ಲ ನಿನ್ನೆ ಮೊನ್ನೆ ಮಾಡಿದ ಅಡಿಗೆ ಉಂಡ್ರ ಹೊಟ್ಟೆ ಕೆಡತೈತೆ ಅಂತ ನಮಗ್ ಗೊತ್ತೈತೆ ಇಲ್ಲಿ ನಿನ್ನೆ ಮೊನ್ನೆ ಮಾಡಿದ ಹಳಸಿದ ಅಡಿಗೆ ಉಂಡ್ರ ಹೊಟ್ಟೆ ಕೆಡ್ತೈತಿ ನಿನ್ನೆ ಮೊನ್ನೆ ಆಡಿದ ಮಾತ ತಲಿಯಾಗಿ ಇಟ್ಕೊಂಡ್ರ ತಲಿನ ಕೆಡತೈತೆ ಅಂತ ಗೊತ್ತಿರ್ಬೇಕು ಮನುಷ್ಯ ಇದನ್ನ ಕಲಿಯುವುದೇ ಜೀವನದೊಳಗೆ ಅದಕ್ಕೆ ಜೀವನ ಅಂದ್ರ ಕಲಿಯುವುದಷ್ಟೇ ಇಲ್ಲಿ ಏನು ಕಲಿಯುವುದು ಅಂದ್ರ ನಾ ಅನ್ಕೊಂಡಂಗ ನನ್ನ ಇಚ್ಛೆಯಂತೆ ಜಗತ್ತು ನಡೆಯುವುದಿಲ್ಲ ಇಲ್ಲಿ ನಾವೇನು ಕಲಿಬೇಕು ಅಂದ್ರ ನನ್ನ ಇಚ್ಛೆಯಂತೆ ನಾ ಅನ್ಕೊಂಡಂಗ ಈ ಜಗತ್ತ ನಡೆಯುವುದಿಲ್ಲ ಈಗ ಯಾವ ಅತ್ತಿಗೆ ಇಚ್ಛೆ ಇಲ್ಲ ಹೇಳಿ ನನ್ನ ಸೊಸಿ ಬಂದು ಬಿಸಿ ರೊಟ್ಟಿ ಮಾಡಿ ಕೊಡ್ಬೇಕಂತ ಅತ್ತಿಗೆ ಇಚ್ಛೆ ಎಲ್ಲ ಅತ್ತಿಯವ್ರಿಗೆ ಇರುತ್ತೆ ಅಲ್ಲಿ ಉಂಡ ಎಸ್ ಮಂದಿ ಅವ್ರು ಕೇಳ್ರಿ ಹೇಳ್ತಾರ ಅವ್ರಷ್ಟ ಆಕಿ ಕನ್ಯಾ ನೋಡಕ್ ಹೋದ್ಲಾ ಅತ್ತಿ ಹೋದಾಗ ಕೇಳಿ ಏನ್ ಬರ್ತೈತಿ ಇಡ್ಲಿ ದೋಸೆ ಇಡ್ಲಿ ಬರ್ತೈತಿ ದೋಸೆ ಬರ್ತೈತಿ ಹೋಳಿಗೆ ಎಲ್ಲ ಎಲ್ಲಾ ಬರ್ತೈತನಂತ ಕೇಳ್ಲೈತಿ ಇವು ಆರ್ಡರ್ ಕೊಟ್ಟರೆ ಹೋಟೆಲ್ನಾಗ ಎಲ್ಲ ಬರ್ತಾವನ್ಲೈತಿ ಅಂದ್ರೆ ಯಾರಿಗ ಇಚ್ಛೆ ಇಲ್ಲ ನಮ್ಮ ಇಚ್ಛೆಯಂತೆ ಜಗತ್ತು ನಡೆಯುವುದಿಲ್ಲ ಇಲ್ಲಿ ಕಲಿಬೇಕಾದದ್ದು ಏನು ಜೀವನದೊಳಗ ಅಂದ್ರ ನನ್ನಿಚ್ಛೆಯಂತೆ ನನ್ನ ಜೀವನ ಜಗತ್ತು ನಡೆಯುವುದಿಲ್ಲ ಜಗದ ಇಚ್ಛೆಗೆ ನನ್ನ ಜೀವನವನ್ನು ಹೊಂದಿಕೊಂಡು ಬದುಕುವುದೈತೆಲ್ಲ ಅವರಿಗೆ ಸಂತ್ರ ಅಂತ ಕರೀತಾರೆ ಇದನ್ನು ಕಲಿಯೋದು ಬುದ್ಧ ಇದರ ಅರ್ಥ ಇರುವುದನ್ನ ಇದ್ದಂತೆ ಸ್ವೀಕರಿಸೋನಿಗೆ ಬುದ್ಧ ಅಂತ ಕರೀತಾರೆ ಒಪ್ಪುಗೊಳ್ಳದ ಜೀವನದೊಳಗೆ ಏನು ವಯಸ್ಸಾದ್ರು ವಯಸ್ಸಾದ ಕೂಡಲೇ ಏನಂತೀರಿ ನೀವು ಏನ್ರಿ ಸ್ವಸ್ಥರು ಮಕ್ಕಳು ಒಟ್ಟ ನಮಗ್ ಸೇರುದಿಲ್ಲ ಎಲ್ಲೋ ನಮ್ಮ ಹುಡುಗಿ ಹೇಳ್ತಿತ್ತು ಅಂದ ಆತ್ ವಯಸ್ಸಾದ್ಮೇಲೆ ಆಗೋದಲ್ಲ ಏನು ಕಲಿಬೇಕಪ್ಪ ಮುಪ್ಪು ಬಂದ ಮೇಲೆ ಅಂದ್ರೆ ಮುಪ್ಪು ಬಂದ ಮೇಲೆ ಗಪ್ ಮುಪ್ಪು ಬಂದ ಮೇಲೆ ಗಪ್ ಇರಬೇಕು ಮಗನ ಮಾತಾಡಿಸ್ಬೇಕಾದ್ರೆ ಸೊಸಿ ಮಾರಿ ನೋಡ್ಬೇಕು ನನ್ನ ರೊಕ್ಕ ಎಣಸಾಕ ನಾನಾ ಕಳ್ಳ ಆಗ್ಬೇಕು ಶಟ್ಕೊಂಡು ಕುಂತರ ಶಟ್ಕೊಂಡು ಊಟ ಬಿಟ್ಟರೆ ಹೆಂಡತಿ ರಂಭಿಸ್ತಾಳ ಅನ್ನೋದು ತಲೆಗಿಂದು ಬಿಟ್ಟಿರ್ಬೇಕು ಮುಪ್ಪು ಬಂದ ಮೇಲೆ ಗಪ್ಪ ಇರ್ಬೇಕಂತ ಇಷ್ಟು ಕಲಿಬೇಕು ಮನುಷ್ಯ ಕಲಿಯುವುದಿಲ್ಲ ಅಷ್ಟೇ ಜೀವನದೊಳಗೆ ಅದಕ್ಕೆ ಜೀವನ ಇದ್ದಂತೆ ಸ್ವೀಕರಿಸುವವನಿಗೆ ಸಂತ ಅಂತ ಕರೀತಾರ ಜ್ಞಾನಿ ಅಂತ ಕರೀತಾರೆ ಯಾಕಂದ್ರ ನಾನೇನು ಬಯಸ್ತೀನಲ್ಲ ನಾನಿರುವುದು ವರ್ತಮಾನದಲ್ಲಿ ನನ್ನ ಬಯಕೆಗಳಿರುವುದು ಭವಿಷ್ಯತ್ತಿನಲ್ಲಿ ಅಂದ್ರೆ ದೇರ್ ಇಸ್ ಎ ಡಿಫ್ರೆನ್ಸ್ ಗ್ಯಾಪ್ ವರ್ತಮಾನಕ್ಕೂ ಭವಿಷ್ಯಕ್ಕೂ ಗ್ಯಾಪ್ ಇದೆ ಅದಕ್ಕೆ ವರ್ತಮಾನದೊಳಗೆ ಏನು ಸಿಗುತ್ತದೆ ನಿನ್ನೆ ಸತ್ತು ಹೋಗಿದೆ ಎಸ್ಟರ್ ಡೇ ಇಸ್ ಡೆಡ್ ಟುಮಾರೋ ಇಸ್ ನಾಟ್ ಎಟ್ ಬಾರ್ನ್ ವಾಟ್ ಐ ಹ್ಯಾವ್ ವಿತ್ ಈಸ್ ಟುಡೇ ಇವತ್ತು ನನ್ನ ಕೈಯಾಗ ದೇವರು ಕೊಟ್ಟಾನಲ್ಲ ಈ ಕ್ಷಣವನ್ನು ಅನುಭವಿಸುವುದಷ್ಟೇ ಸಂತೋಷ ಪಡೋದು ಇರುವುದನ್ನ ಇದ್ದಂತೆ ಸ್ವೀಕರಿಸುವುದು ದೇವರು ನಮಗೇನು ಕೊಟ್ಟಾನ ಅದನ್ನು ನೋಡಿ ಸಂತೋಷ ಪಡಬೇಕು ಅದು ಜೀವನ ಒಬ್ಬರು ಗುರುಗಳು ಅವ್ರ ಹತ್ರ ಒಂದು ಮೂರು ಜನ ಶಿಷ್ಯರು ಅಭ್ಯಾಸ ಮಾಡಿದ್ರು ಒಂದು ಗುರುಕುಲ ಅದು ಮೂರು ಜನ ಅವ್ರ ಹತ್ರ ಅಧ್ಯಯನ ಮಾಡಿ ಹೋದ್ರು ಹೋಗಿ ಮತ್ತೆ ಗುರುಗಳ ದರ್ಶನಕ್ಕೆ ಬಂದರು ಆಶ್ರಮಕ್ಕೆ ಗುರುಗಳು ಮೂವರಿಗೆ ಊಟಕ್ಕೆ ಕೊಟ್ರು ಊಟಕ್ಕೆ ಒಬ್ಬನಿಗೆ ಬಂಗಾರದ ತಟ್ಟೆ ಕೊಟ್ರು ಒಬ್ಬನಿಗೆ ಬೆಳ್ಳಿ ತಟ್ಟೆ ಕೊಟ್ರು ಒಬ್ಬನಿಗೆ ಮಣ್ಣಿನ ಪ್ರಯಾಣ ಮಣ್ಣಿನ ತಟ್ಟೆ ಕೊಟ್ರು ಎಲ್ಲರ ತಾಟ್ನೊಳಗೂ ಒಂದೊಂದು ರೊಟ್ಟಿ ಹಾಕದ್ರು ಉಂಡ್ರು ಮೂವರಿಗೆ ರೊಟ್ಟಿ ನೀಡದ್ರು ಗುರುಗಳು ಒಬ್ಬನಿಗೆ ಬಂಗಾರ ತಟ್ಟೆ ಒಬ್ಬನಿಗೆ ಬೆಳ್ಳಿ ತಟ್ಟೆ ಒಬ್ಬನಿಗೆ ಮಣ್ಣಿನ ತಟ್ಟೆ ಕೊಟ್ಟು ಮೂವರಿಗೆ ಒಂದೊಂದು ರೊಟ್ಟಿ ಹಾಕಿ ಊಟ ಮುಗಿದ ಮೇಲೆ ಮಣ್ಣಿನ ತಟ್ಟೆಯಲ್ಲಿ ಬೆಳ್ಳಿ ತಟ್ಟೆಯಲ್ಲಿ ಉಂಡ ಶಿಷ್ಯರು ಗುರುಗಳಿಗೆ ಬಂದು ಹೇಳಿದ್ರು ಅಲ್ಲ ನೀವು ಬಹಳ ದೊಡ್ಡವ್ರಂತ ತಿಳ್ಕೊಂಡಿದ್ವಿ ನಾವು ನಮ್ಮ ಮೂವರಿಗೆ ಬೇರೆ ಬೇರೆ ತಟ್ಟೆ ಕೊಟ್ರಿ ಅವನಿಗೆ ಬಂಗಾರ ತಟ್ಟೆ ಕೊಟ್ರಿ ಅವನಿಗೆ ಬೆಳ್ಳಿ ತಟ್ಟೆ ಕೊಟ್ರಿ ನನಗ್ ನೋಡಿದ್ರು ಬರೀ ಮಣ್ಣಿನ ತಟ್ಟೆ ಕೊಟ್ರಿ ಅಂತ ಶಿಷ್ಯ ಕಂಪ್ಲೇಂಟ್ ಮಾಡಿದ ಗುರುಗಳಿಗೆ ಅವಾಗ ಗುರು ಹೇಳ್ದ ನೋಡು ನಿನಗ ಅವನಿಗೆ ಬಂಗಾರದ ತಟ್ಟೆ ಕೊಟ್ಟಿರಬಹುದು ಅವನಿಗೆ ಬೆಳ್ಳಿ ತಟ್ಟೆ ಕೊಟ್ಟಿರಬಹುದು ನಿನಗ ಮಣ್ಣಿನ ತಟ್ಟೆ ಕೊಟ್ಟಿರಬಹುದು ನಿನ್ನ ಲಕ್ಷ ತಟ್ಟೆಯ ಕಡೆ ಹೋದೆ ಹೊರತು ತಟ್ಟೆಯಲ್ಲಿ ಹಾಕಿದ ರೊಟ್ಟಿ ಒಂದೇ ಅನ್ನುವ ಕಲ್ಪನಾ ನಿನಗೆ ಬರಲಿಲ್ಲಲ್ಲ ಜೀವನದೊಳಗೆ ಒಬ್ಬ ಹೆಚ್ಚಿರಬಹುದು ಒಬ್ಬರಿಗೆ ಕಡಿಮೆ ಇರ್ಬೋದು ಒಬ್ಬ ಶ್ರೀಮಂತ ಇರ್ಬೋದು ಒಬ್ಬ ಬಡವಿರ್ಬೋದು ಒಬ್ಬ ಸುಂದರ ಇರಬಹುದು ಒಬ್ಬ ಕಪ್ಪಿರ್ಬೋದು ಆದರೆ ದೇವರು ನಮ್ಮ ತಟ್ಟೆಯಲ್ಲಿ ಸುಂದರವಾದ ಜೀವನವನ್ನು ಹಾಕಿದ್ದಾನೆ ಈ ಜೀವನವನ್ನು ಏನು ಆಯುಷ್ಯ ಕೊಟ್ಟಾನ ಅವನಿಗೆ ಸಂತೋಷ ಆಗುವಂಗೆ ಬದುಕಿ ಹೋಗುವುದೇ ನಿಜವಾದ ಜಾತ್ರೆ ಇದು ಜೀವನದ ಉದ್ದೇಶ ಅಷ್ಟೆ ಇಲ್ಲೇನು ಯಾರೂ ಖಾಯಾಮಿರಾಕೆ ಬಂದಿಲ್ಲ ನಾಲ್ಕು ದಿವಸ ಇರ್ತೀವಿ ಇರಾದ್ರಾಗ ಚಂದ ಹೊಂದ್ಕೊಂಡು ಎಲ್ಲರೂ ಕೂಡಿದ್ದು ಹೋಗೋದು ಹೋಗೋದಷ್ಟೇ ಕಲಿಯುದು ಈಗ ಸಾಲ ಕಲಿಸ್ತಾರೆ ಇಲ್ಲಿ ನಿಮಗೆ ವ್ಯಾಕರಣ ಕಲಿಸ್ತಾರೆ ವ್ಯಾಕರಣದಾಗ ಏನು ಕಲಿಸ್ತಾರೆ ಹೇಳ್ರಿ ಹೊಂದಿಸಿ ಬರೆಯಿರಿ ಅಂತ ಕಲ್ತಿರಿ ಕಲ್ತಿರ ಇಲ್ಲ ಹೊಂದಿಸಿ ಬರೆಯಿರಿ ಅಂತ ಕಲಿಸ್ತಾರೆ ಏನ್ ಕಲಿಸ್ತಾರ ಇಲ್ಲೊಂದು ಲೈನ್ ಕೊಟ್ಟಿರ್ತಾರೆ ಅದು ಏ ಇಟ್ಟು ಒಂದು ಇದು ಒಂದಿರ್ತೈತಿ ಆ ಕಡೆ ಐದನೇ ಇಟ್ಟಿರ್ತಾರೆ ಅಂದ್ರೆ ಐದನೇ ನಂಬರ್ ಇಲ್ಲಿ ಒಂದೇ ನಂಬರ್ ಇತ್ತಂದ್ರೆ ಅದು ಕೂಡ್ತೈತಿ ಅದು ಹೊಂದಿಸಿ ಬರದ್ರ ಪದಕ್ಕೆ ಅರ್ಥ ಬರ್ತೈತಿ ಹೊಂದ್ಕೊಂಡು ಬದುಕದ್ರ ಜೀವನಕ್ಕೆ ಅರ್ಥ ಬರ್ತೈತಿ ಅಂತ ಕಲೀಲಿ ಅಂತ ಹೊಂದಿಸಿ ಬರೀಲಿ ಕಲಿಸ್ಯಾರ ಅದಕ್ಕೆ ಜೀವನದಲ್ಲಿ ಕಲ್ಕೊಂತ ಯಾರು ಕೂಡ ದ್ವೇಷ ಕಟ್ಕೊಂಡು ಇನ್ನೊಬ್ಬರಿಗೆ ಟೀಕೆ ಮಾಡಿ ಏನೂ ಕಲಿಯುವುದಿಲ್ಲ ಸಾಧಿಸುವುದು ಇಲ್ಲ ಇರುವಷ್ಟು ದಿವಸ ಸಂತೋಷವಾಗಿ ಇನ್ನೊಬ್ಬರ ಮನಸ್ಸಿಗೆ ನೋವು ಮಾಡದಂಗ ಚಂದ ಕಾಯಕ ಮಾಡಕೊಂತ ಬದುಕೋದೇ ನಿಜವಾದ ಜೀವನದ ಸಾಧನೆ ಅನ್ನುವಂತ ಮಾತೇಳಿ ಪ್ರತಿ ಕ್ಷಣ ಪ್ರತಿ ಕ್ಷಣ ಏನು ಜೀವನ ಕೊಟ್ಟಾನಲ್ಲ ಅವನ ನೆನೆಸಿ ಬದುಕುವುದಷ್ಟೇ ಈಗ ನೀವು ಹಳ್ಳಿ ರೈತರದಿರಿ ಹಳ್ಳಿ ರೈತರಿಗೆ ಈ ಅನುಭವ ಇರ್ತೈತಿ ಹಳ್ಳಿ ರೈತ ಹೊಲಕ್ಕೆ ಗಳೆ ನೇಗಲ್ ಹೊಡ್ಯಕ್ ಹೋಗ್ತಾನೆ ಹೋಗುವಾಗ ಒಂದು ಬುತ್ತಿ ಇರ್ತೈತಿ ಬುತ್ತಿ ಕಟ್ಕೊಂಡು ಹೋಗಿರ್ತಾನೆ ಬುತ್ತಿ ಕಟ್ಕೊಂಡು ಹೋಗಿ ಅದನ್ನು ಗಿಡದ ಬುಡಕ್ಕಿಟ್ಟು ಬುತ್ತಿ ಇಟ್ಟು ತನ್ನ ಗಳೆ ನೇಗಲ್ ಹೊಡ್ಯಕ್ ಹೋಗ್ತಾನೆ ನಾಯಿ ಬುತ್ತಿ ಮುಂದೆ ಕುಂತಿರ್ತೈತಿ ಕಾಗಿ ಆ ಬುತ್ತಿ ತಿನ್ನಕ್ ಬಂದಿರ್ತಾವ ಅದು ಬಂದು ಬುತ್ತಿ ತಿನ್ನಕ್ಕೆ ಕಾಗಿ ಬುತ್ತಿ ತಿನ್ನಕ್ ಬಂತು ಅಂದ್ರ ನಾಯಿ ಏನ್ ಮಾಡತೈತಿ ಅಂದ್ರ ಆ ಕಾಗಿಗೆ ಬೊಗಳಿ ಓಡಿಸ್ತೈತಿ ಏನೂ ತಿಳುವಳಿಕೆ ಇಲ್ಲದ ನಾಯಿ ಗೊತ್ತೈತಿ ಏನಂದ್ರೆ ಇದು ಬುತ್ತಿ ನನ್ನ ಮಾಲಕ್ಕಂದು ಅಂತ ಹಂಗ ನಮಗ್ ಗೊತ್ತಿರಬೇಕು ತಟ್ಟಿಯೊಳಗೆ ಬಿದ್ದ ಪ್ರತಿ ತುತ್ತೈತೆಲ್ಲ ಇದು ನಂದಲ್ಲ ಕೊಟ್ಟ ಮಾಲೀಕ ಮೇಲೆ ಅದ ಅನ್ನೋ ಕಲ್ಪನೆ ಹಿಂಡ ಹಾಗೆ ಬದುಕುವುದಷ್ಟೇ ಅದನ್ನ ಆ ಬದುಕನ್ನು ಕಲಿಸುವುದಕ್ಕಾಗಿ ಇಷ್ಟೆಲ್ಲ ಸಂತರು ಶರಣರು ಪೂಜ್ಯರು ಬಂದಾರ ಅವರಿಂದ ಎರಡು ಒಳ್ಳೆಯ ನುಡಿಗಳನ್ನು ಕಲಿತು ನೆನಪಿಟ್ಟುಕೊಂಡು ಹೋಗುದು ಅವು ಇವು ನೆನಪಿಟ್ಕೋಬೇಡ್ರಿ ಇಂಥವೆರಡು ನೆನಪಿಟ್ಟುಕೊಂಡು ಹೋದ್ರೆ ಜೀವನ ಸಾರ್ಥಕ ಆಗ್ತದೆ ಅದಕ್ಕ ಇದೊಂದು ಅದ್ಭುತವಾದ ಜಾತ್ರೆ ವರ್ಷದಿಂದ ವರ್ಷಕ್ಕ ನಡಿತಾ ಇದೆ ಇದು ಹೆಂಗ ನಡೀತೈತಿ ಅಂದ್ರೆ ನೋಡ್ರಿ ನಾವೆಲ್ಲಾ ಕುರ್ಚಿ ಮೇಲೆ ಕುಂದರು ನೀವೆಲ್ಲ ಚಂದ ಇಷ್ಟ ವೇದಿಕೆ ಮೇಲೆ ಚಲೋ ಚಲೋ ಕಾರ್ಯಕ್ರಮ ನೋಡಕತ್ತೀರಿ ನಾವು ನೀವು ನಾವು ಕುಂತು ಮಾಡಿ ಅಂದ್ರೆ ಜಾತ್ರೆ ಆಗಿಲ್ಲ ಇಷ್ಟೆಲ್ಲ ಆಗ್ಲಿಕ್ಕೆ ಎಷ್ಟೋ ಕಾಣದ ಕೈಗಳು ಇವತ್ತೆಷ್ಟೋ ಜನ ದಾಸೋಕದೊಳಗ ಅವ್ರ ಕಾರ್ಯಕ್ರಮಕ್ಕೆ ಬಂದಿಲ್ಲ ಆದ್ರೆ ನೀವು ಬರ್ತೀರಿ ಅಂತ ತಿಳ್ಕೊಂಡು ನಿಮಗೆ ಅಡುಗೆ ತಯಾರು ಮಾಡಕತ್ತಾರಲ್ಲ ಅವರು ನಿಜವಾದ ಸೇವೆ ಅವ್ರದ್ದು ದೊಡ್ಡದಿತ್ತು ಮತ್ತೆ ಯಾರೋ ಕಟ್ಟಿಗೆ ಒಡೆದು ಕೊಟ್ಟಾರ ರೊಟ್ಟಿ ಕೊಟ್ಟಾರ ಯಾರ ಹೆಸರು ಗೊತ್ತಿಲ್ಲ ಹೆಸರಿಲ್ಲದಂಗ ಸೇವಾ ಮಾಡ್ಯಾರಲ್ಲ ಗವಿಸಿದೇಶ ಹೆಸರಿಲ್ಲದೆ ಸೇವಾ ಮಾಡಿ ಈ ಜಾತ್ರೆಯನ್ನು ನಡೆಸಲಿಕ್ಕೆ ಕಾರಣೀಭೂತರಾದಂಥ ಪ್ರತಿಯೊಂದು ಜೀವಕ್ಕೂ ಗವಿಸಿದ್ದನ ಕೃಪಾ ಸದಾ ಇರಲಿ ತಾವೆಲ್ಲ ಈಗ ಮದ್ದು ಸುಡೋದು ನಡೀತೈತಿ ಸಾವಕಾಶವಾಗಿ ಹೋಗ್ರಿ ಏನು ಅವಸರ ಮಾಡಬೇಡ್ರಿ ನಾ ಬರ್ತೀನಿ ಯಾಕಂದ್ರೆ ಇಡಿಬೇಕು ಊರಿಗೆ ಅದಿರಿ ಟೂ ವೀಲರ್ನವ್ರು ಹೋಗ್ತೀರಿ ಚಕ್ಡಿಯವ್ರು ಹೋಗ್ತೀರಿ ಸಮಾಧಾನದಿಂದ ಹೋಗಿ ನನ್ನ ಪ್ರಾರ್ಥನೆ ಅದು ಒಂದ ಉಳಿದಿದ್ದೇನು ಇಲ್ಲ ಯಾಕಂದ್ರೆ ನೀವು ಸಂತೋಷವಾಗಿರ್ಬೇಕು ನಿಮ್ ಮುಖದ ಮೇಲೆ ನಾ ಸಂತೋಷವೇ ನಮ್ ಸಂತೋಷ ಅಷ್ಟೇ ಅದಕ್ಕೆ ಸಮಾಧಾನದಿಂದ ಹೋಗ್ರಿ ಪ್ರಸಾದ್ ಮಾಡ್ರಿ ತಮಗೆಲ್ಲ ಒಳ್ಳೇದಾಗ್ಲಿ ಅಂತ ಹಾರೈಸಿ ನಮ್ಮ ಮಾತುಗಳನ್ನು